ಆತ್ಮೀಯ ಸಹೋದರ ಸಹೋದರಿಯರಿಗೆ ಕರ್ತನಾದ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ವಂದನೆಯನ್ನು ಸಮರ್ಪಿಸುತ್ತಾ, ಸತ್ಯವೇದದ 66 ಪುಸ್ತಕಗಳಲ್ಲಿ ಕೀರ್ತನೆಗಳ ಗ್ರಂಥ ಬಹಳ ವಿಶೇಷವಾದಂಥ ಗ್ರಂಥ. ಈ ಕೀರ್ತನೆಗಳ ಗ್ರಂಥದಲ್ಲಿ ಒಟ್ಟು 150 ಅಧ್ಯಾಯಗಳನ್ನು ನಾವು ಗಮನಿಸ್ತೇವೆ. 150 ಅಧ್ಯಾಯಗಳನ್ನು. ಇದರಲ್ಲಿ ಬಹುತೇಕ ದಾವೀದನ ಕೀರ್ತನೆಗಳು, ಕೋರಹಿಯರ ಕೀರ್ತನೆಗಳು, ಆಮೇಲೆ ಮೋಶೆಯ ಪ್ರಾರ್ಥನೆ ಕೂಡ ಇದರಲ್ಲಿ ನಾವು ಗಮನಿಸ್ತೇವೆ. ಮೋಶೆಯ ಪ್ರಾರ್ಥನೆ ಮತ್ತು ಯಾತ್ರಾ ಗೀತೆಗಳು ಅನ್ನುವಂಥವು ಕೂಡ ಈ ಒಂದು ಗ್ರಂಥದಲ್ಲಿ ಕಾಣಿಸ್ತೇವೆ. ಯಾತ್ರಾ ಗೀತೆಗಳು ಮತ್ತು ಆಸಾಫನ ಕೀರ್ತನೆಗಳು ಅಂತೇಳಿ ಆಸಾಫನ ಕೀರ್ತನೆಗಳು ನೋಡ್ತೇವೆ. ಹಾಗೆ ಸೊಲೊಮೋನನದು ಕೂಡ ನಾವು ಗಮನಿಸ್ತೇವೆ. ಸೊಲೊಮೋನನ ರಚನೆಯನ್ನು ಕೂಡ ಈ ಒಂದು ಕೀರ್ತನೆಗಳ ಗ್ರಂಥದಲ್ಲಿ ನಾವು ಗಮನಿಸ್ತೇವೆ. ಸೊ ಇದರಲ್ಲಿ ವಿಶೇಷವಾಗಿ ದಾವೀದನು ಅಂತಂದರೆ ಬಹುತೇಕ ಜನರಿಗೆ ಗೊತ್ತಿದೆ. ಮೋಶೆಯು ಕೂಡ ಬಹಳ ಚಿರಪರಿಚಿತನಾದಂತಹ ಒಬ್ಬ ವ್ಯಕ್ತಿ ಸತ್ಯವೇದದಲ್ಲಿ. ಸೊಲೊಮೋನನು ಕೂಡ ಅಷ್ಟೇ. ಇನ್ನು ಕೊರಹಿಯರು ಅಂದರೆ ಯಾರು, ಆಸಾಫನಂದರೆ ಯಾರು, ಯಾತ್ರಾಗೀತೆಗಳು, ಇವುಗಳನ್ನು ಕುರಿತು ಒಂದ್ಸಾರಿ ನಾವು ಗಮನಿಸುವಂಥ ಪ್ರಯತ್ನ ಮಾಡಿದ್ರೆ, ಇವತ್ತು ನಾವು ಆಸಾಫನ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಈ ಆಸಾಫನು ಯಾರು ಅಂತೇಳಿ. ಈ ಆಸಾಫನ ಕೀರ್ತನೆಗಳನ್ನು ಗಮನಿಸಬೇಕಾದ್ರೆ, ಈ ಆಸಾಫನ ಕೀರ್ತನೆಗಳ ಗ್ರಂಥದಲ್ಲಿ 50ನೇ ಕೀರ್ತನೆ ಒಂದು ಆಸಾಫನ ಕೀರ್ತನೆ ಇದೆ ಮತ್ತು 73ನೇ ಕೀರ್ತನೆಯಿಂದ 83ನೇ ಕೀರ್ತನೆವರೆಗೂ ಈ ಆಸಾಫನ ಕೀರ್ತನೆಗಳನ್ನು ಗಮನಿಸ್ತೇವೆ ನಾವು. 50ನೇ ಕೀರ್ತನೆ ಒಂದು, 73ರಿಂದ 83ನೇ ಕೀರ್ತನೆಗಳು ಆಸಾಫನ ಕೀರ್ತನೆಗಳು ಅಂತೇಳಿ ನಾವು ಗಮನಿಸ್ತೇವೆ. ಸೊ ಹಾಗಾದರೆ ಈ ಆಸಾಫನು ಯಾರು, ಆಸಾಫನು ಯಾರು ಅನ್ನುವಂಥದ್ದನ್ನು ನಾವು ಗಮನಿಸುವುದಾದರೆ, ಯಾಕೋಬನ ಮಕ್ಕಳು 12 ಜನ. ಯಾಕೋಬನ ಮಕ್ಕಳು 12 ಜನ. ಈ 12 ಜನರಲ್ಲಿ ಮೊದಲನೆಯವನು ರೂಬೇನು. ಆಮೇಲೆ ಎರಡನೇದು ಸಿಮಿಯೋನು, ಆಮೇಲೆ ಮೂರನೇದು ಲೇವಿ, ಆಮೇಲೆ ಯಹೂದ, ದಾನು, ನಫ್ತಾಲಿ, ಗಾದು, ಅಶೇರು, ಇಸ್ಸಾಕರು, ಜಬುಲೂನು, ಯೋಸೇಫು ಮತ್ತು ಬೆನ್ಯಾಮೀನು. ಇವರು 12 ಜನ ಯಾಕೋಬನ ಮಕ್ಕಳು. ಈ 12 ಜನ ಯಾಕೋಬನ ಮಕ್ಕಳಲ್ಲಿ ಆಸಾಫನು ಯಾರು ಅಂತಂದರೆ ಈ ಲೇವಿ ಗೋತ್ರದಲ್ಲಿ ಬರ್ತಾನೆ. ಲೇವಿ ಗೋತ್ರದಲ್ಲಿ ಬರ್ತಕ್ಕಂಥಾತನು ಆಸಾಫನು. ಈ ಲೇವಿಗೆ 3 ಜನ ಮಕ್ಕಳು. 3 ಜನ ಮಕ್ಕಳು. ಮೊದಲನೇ ಹೆಸರು ಕೆಹಾತ್, ಆಮೇಲೆ ಗೆರ್ಶೋನು, ಆಮೇಲೆ ಮೆರಾರಿ ಅಂತೇಳಿ, ಮೆರಾರಿ. ಸೊ ಕೆಹಾತು, ಗೆರ್ಶೋನು, ಮೆರಾರಿ ಲೇವಿಯ ಮಕ್ಕಳು. ಈ ಲೇವಿಯ 3 ಜನ ಮಕ್ಕಳಲ್ಲಿ ಈ ಆಸಾಫನು ಗೆರ್ಶೋನನ ವಂಶಾವಳಿ, ಗೆರ್ಶೋನನ ವಂಶಾವಳಿಯಲ್ಲಿ ಆಸಾಫನು ಬರ್ತಾನೆ. ಆಸಾಫನು, ಈ ಆಸಾಫನನ್ನು ಸೊಲೊಮೋನನು ಕಟ್ಟಿಸ್ಲಿಕ್ಕಿರ್ತಕ್ಕಂತಹ ದೇವಾಲಯ, ಇನ್ನೂ ದೇವಾಲಯ ಕಟ್ಟಲ್ಪಟ್ಟಿಲ್ಲ. ಕಟ್ಟುವುದಕ್ಕಿಂತ ಮುಂಚೆ ಮೋಶೆ ದೇವದರ್ಶನದ ಗುಡಾರದಲ್ಲಿ ದೇವರನ್ನು ಗಾನಗಳಿಂದ ಮಹಿಮೆಪಡಿಸೋದಕ್ಕೋಸ್ಕರ ಈ ಲೇವಿಯರಲ್ಲಿ ಗಾಯಕ ಮಂಡಳಿಯವರನ್ನು ನೇಮಿಸ್ತಾನೆ. ಆ ಗಾಯಕ ಮಂಡಳಿಯವರಲ್ಲಿ ಗೆರ್ಶೋನನ ವಂಶಾವಳಿಯಲ್ಲಿ ಬರ್ತಕ್ಕಂಥಾತನು ಆಸಾಫನು, ಗಾಯಕ ಮಂಡಳಿಗೆ ಸಂಬಂಧಪಟ್ಟಂತಾತನು. ಇದನ್ನು ನಾವು ಒಂದನೇ ಪೂರ್ವಕಾಲ ವೃತ್ತಾಂತದಲ್ಲಿ ಸಂಗತಿಯನ್ನು ಗಮನಿಸ್ತೇವೆ. ಒಂದನೇ ಪೂರ್ವಕಾಲ ವೃತ್ತಾಂತ 6ನೇ ಅಧ್ಯಾಯದಲ್ಲಿ ಸಂಗತಿಯನ್ನು ಗಮನಿಸ್ತೇವೆ. ವಿಷಯವನ್ನು ಒಂದ್ಸರಿ ನಾವು ನೋಡುವಂಥ ಪ್ರಯತ್ನ ಮಾಡೋಣ. ಒಂದನೇ ಪೂರ್ವಕಾಲ ವೃತ್ತಾಂತ, ಒಂದನೇ ಪೂರ್ವಕಾಲ ವೃತ್ತಾಂತ 6ನೇ ಅಧ್ಯಾಯದಲ್ಲಿ ವಚನ 31ರಿಂದ 43ರವರೆಗೆ ನಾವು ಸಂಗತಿಯನ್ನು ಗಮನಿಸಿದರೆ, 31ನೇ ವಚನದಲ್ಲಿ ಮಂಜೂಷವು ವಿಶ್ರಾಂತಿ ಹೊಂದಿದ ಮೇಲೆ ದಾವೀದನಿಂದ ಯೆಹೋವನ ಆಲಯದಲ್ಲಿ ವಾದ್ಯ ಸೇವೆಗೆ ನೇಮಿಸಲ್ಪಟ್ಟವರ ಪಟ್ಟಿ ಅಂತ ಹೇಳ್ತಾರೆ. ಸೊಲೊಮೋನನು ಯೆರೂಸಲೇಮಿನಲ್ಲಿ ಯೆಹೋವನ ಆಲಯವನ್ನು ಕಟ್ಟುವ ತನಕ ಅವರು ದೇವದರ್ಶನದ ಗುಡಾರವೆಂಬ ಆಲಯದ ಮುಂದೆ ತಮ್ಮ ಕ್ರಮಾನುಸಾರವಾಗಿ ವಾದ್ಯ ಸೇವೆಯನ್ನು ನಡೆಸುತ್ತಿದ್ದರು ಅಂತ ಹೇಳ್ತಾರೆ. ವಾದ್ಯ ಸೇವೆಯನ್ನು ನಡೆಸ್ತಕ್ಕಂಥವರು ಗಾಯಕರಾದಂತಹ ಲೇವಿಯರ ವಂಶದವರು. ಇವರೆಲ್ಲ ಲೇವಿಯ ವಂಶದವರು. ಲೇವಿಯ ಮಕ್ಕಳು 3 ಜನ, ಕೆಹಾತು, ಗೆರ್ಶೋನು, ಮೆರಾರಿ. ಈ ಆಸಾಫನು ಗೆರ್ಶೋಮನ ಒಂದು ವಂಶಾವಳಿಗೆ ಸೇರ್ತಕ್ಕಂಥ ಆತನು ಆಸಾಫನು. ಈತನು ಗಾಯಕನು. ಸೊ ಹಾಗಾಗಿ ಈತನ ಒಂದು ವಿಷಯವನ್ನು ಒಂದನೇ ಪೂರ್ವಕಾಲ ವೃತ್ತಾಂತ 6ನೇ ಅಧ್ಯಾಯ 31ರಿಂದ 43ನೇ ವಚನದಲ್ಲಿ ಸಂಗತಿಯನ್ನು ಗಮನಿಸಿದರೆ ಅಲ್ಲಿ ಗಾಯಕ ಮಂಡಳಿಯವರನ್ನು ನಾವು ಗಮನಿಸ್ತೇವೆ. ಅಂದರೆ ಕೆಹಾತನ ವಂಶಾವಳಿಯಿಂದ ಯಾರೆಲ್ಲ ಬರ್ತಾರೆ, ಆಮೇಲೆ ಗೆರ್ಶೋಮನ ವಂಶಾವಳಿಯಿಂದ ಯಾರ್ಯಾರು ಬರ್ತಾರೆ, ಆಮೇಲೆ ಮೆರಾರಿ ವಂಶಾವಳಿಯಿಂದ ಯಾರ್ಯಾರು ಬರ್ತಾರೆ ಅಂತಕ್ಕಂಥ ವಿವರ ಎಲ್ಲವೂ ಕೂಡ ಒಂದು ಪೂರ್ವಕಾಲ ವೃತ್ತಾಂತ 6ನೇ ಅಧ್ಯಾಯ 31ರಿಂದ 43 ವಚನದಲ್ಲಿ ಗಮನಿಸ್ತೇವೆ.
39ನೇ ವಚನದಲ್ಲಿ ಇವನ ಬಲಗಡೆಯಲ್ಲಿ ನಿಲ್ಲುತ್ತಿದ್ದ ಇವನ ಸಹೋದರನಾದ ಆಸಾಫನು ಅಂತಿದೆ. ಆಸಾಫನು, ಈ ಆಸಾಫನು ಯಾರು ಅಂತಂದರೆ ಗೆರ್ಶೋಮನ ವಂಶದಲ್ಲಿ ಬರ್ತಾನೆ. ಈ ಗೆರ್ಶೋಮನ್ ಯಾರು ಅಂತಂದರೆ ಲೇವಿಯ ಮಗನು ಅಂತೇಳಿ. ಸೊ ಹಾಗಾಗಿ ಕೀರ್ತನೆಗಳ ಗ್ರಂಥದಲ್ಲಿರ್ತಕ್ಕಂತಹ ಈ ಎಲ್ಲ ವಿವರಗಳನ್ನು ನಾವು ಗಮನಿಸ್ತಾ ಯಾರ್ಯಾರು ಅವರು ಯಾವ್ಯಾವ ಒಂದು ಕೋನದಲ್ಲಿ ಕೀರ್ತನೆಗಳನ್ನು ರಚಿಸಿದ್ದಾರೆ ಅಂತಕ್ಕಂಥ ಒಂದು ಚಿಕ್ಕ ಮಾಹಿತಿಯನ್ನು ನಮ್ಮೆಲ್ಲರ ಆತ್ಮೀಯ ಕ್ಷೇಮಾಭಿವೃದ್ಧಿಗೋಸ್ಕರ ಬಳಸ್ಕೊಳ್ಳೋಣ. ದೇವರಿಗೆ ಮೆಚ್ಚುಗೆ ಆದಂಥ ರೀತಿಯಲ್ಲಿ ಬದುಕುವಂಥ ಪ್ರಯತ್ನ ಮಾಡೋಣ. ಮತ್ತು ಈ ಒಂದು ಕೊನೆಗೆ ಇನ್ನೊಂದು ನಿಮಗೆ ಪ್ರಶ್ನೆ, ಕೊರಹಿಯರು ಯಾರು ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಕೊರಹಿಯರ ಬಗ್ಗೆ, ಇವರು ಕೊರಹಿಯರು ಇದ್ದಾರಲ್ಲ, ಈ ಕೊರಹಿಯರು ಅಂದರೆ ಯಾರು, ಕೋರಹಿಯರು ಅಂದರೆ ಯಾರು ಅನ್ನುವಂಥ ಮಾಹಿತಿಯನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಎಲ್ರಿಗೂ ನಮಸ್ಕಾರ. Thank you.